ತನಿಖೆ ಹೇಗಿರಬೇಕು ಎಂಬುದನ್ನು ಆರೋಪಿತ ವ್ಯಕ್ತಿ ನಿರ್ಧರಿಸುವುದು ಕಾನೂನು ಒಪ್ಪಿತವಲ್ಲ ಅಂತ. That's a fair argument. CM ವಿರುದ್ಧದ ದೂರುಗಳನ್ನು ತಿರಸ್ಕರಿಸುವಂತೆ ಸಂಪುಟ ತೆಗೆದುಕೊಂಡ ನಿರ್ಧಾರ, ನಿರ್ಣಯ ಏನಿದೆ ಅದು ಕಾನೂನು ಬಾಹಿರ. ಈ ಪ್ರಕರಣದಲ್ಲಿ ಬಹು ಸಹಜವಾಗಿ ಮುಖ್ಯಮಂತ್ರಿಗಳನ್ನು ತಪ್ಪಿತಸ್ಥರು ಅಂತ ನೇಮಿಸ್ತಾರೆ. We cannot interfere ಅಂತ ಅಂದುಬಿಟ್ರೆ his position becomes very weak ಆಗ.
Okay.
That is the point. The resignation pressure will increase. ಆ ಹಂತದಲ್ಲಿ ರಾಜೀನಾಮೆಯ ಒತ್ತಡ ಎದ್ದು ಬಿಡತ್ ಮೇಲಕ್ಕೆ. ಶನಿವಾರ ಸೂರ್ಯೋದಯವಾಗುತ್ತಿದ್ದಂತೆಯೇ ವಿಪರೀತವಾದ ಶಾಖ ರಾಜಕೀಯವಾಗಿ ಹೊರಗೆ ಬಂದಿದ್ದಿದ್ದು ರಾಜಭವನದಿಂದ. ರಾಜಭವನದಲ್ಲಿ ರಾಜ್ಯಪಾಲರು ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿಗೆ ರಾಜಕೀಯ ಜೀವನದ ಅತಿ ಸಂಕಷ್ಟದ ದಿನಗಳನ್ನು ತಂದಿಟ್ಟರು. ಇಂತಹ ಪರಿಸ್ಥಿತಿಯನ್ನು ಅಥವಾ ಈ ದಿನವನ್ನು ಮುಖ್ಯಮಂತ್ರಿಗಳು ಬಹುಶಃ ಅವರ ರಾಜಕೀಯ ಜೀವನದಲ್ಲಿ ನಿರೀಕ್ಷೆ ಮಾಡಿರಲಿಲ್ಲ ಅಂತ ಅವರು ಹಿಂದೆ ಸಂದರ್ಶನಗಳಲ್ಲಿ ಹೇಳಿದ್ರು. ಮೂಡಾ ಪ್ರಕರಣದ ಸಂಬಂಧ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ವಿರುದ್ಧ ಕ್ರಿಮಿನಲ್ ಕೇಸನ್ನು ದಾಖಲಿಸಲು ರಾಜ್ಯಪಾಲ ಗೆಹ್ಲೋಟ್ ಅವರು ಅನುಮತಿಯನ್ನು ಕೊಟ್ಟಿದ್ದಾರೆ. ಸಾಂವಿಧಾನಿಕ ಹುದ್ದೆಗಳಲ್ಲಿ ಇರುವವರು ಅವರೆಲ್ಲರನ್ನ ಕ್ರಿಮಿನಲ್ ಕೇಸ್ಗಳಲ್ಲಿ ಹಿಡಿಯಬೇಕಾದರೆ ಅಥವಾ ಅವರ ಮೇಲೆ ಆ ಕೇಸನ್ನು ದಾಖಲು ಮಾಡಿ ತನಿಖೆ ಮಾಡಬೇಕಾದರೆ ಪೂರ್ವಾನುಮತಿ ಅವಶ್ಯಕತೆ ಇದೆ. ಆ ಪೂರ್ವಾನುಮತಿಯ ಪರಿಣಾಮ ಇದು ಬಂದಿದೆ. ಇದು ನನಗೂ ನಿಮಗೂ ಅನ್ವಯವಾಗುವ ನಿಯಮ ಅಲ್ಲ. ನಮಗೆ ಯಾವ ಅನುಮತಿನಿಲ್ಲ, ಒದ್ದು ಎಳ್ಕೊಂಡು ಕರ್ಕೊಂಡು ಹೋಗ್ತಾರೆ ಅಷ್ಟೇ. ಇದು ರಾಜ್ಯ ರಾಜಕೀಯದಲ್ಲಿ ಭಾರಿ ಸಂಚಲನಕ್ಕೆ ಆಯಾಯ ರಾಜಕೀಯ ಪಕ್ಷಗಳ ಲೆಕ್ಕಾಚಾರದ ಪ್ರಕಾರವೇ ಆಯಿತು, ಒಂದಿಷ್ಟು ಅವರವರ ಬೆಂಬಲಿಗರ ಜೊತೆ. ಸಿಎಂ ವಿರುದ್ಧ ಪ್ರಾಸಿಕ್ಯೂಷನ್ಗೆ ಅನುಮತಿಯನ್ನು ಕೋರಿ, ಅಂದರೆ ಮೇಲೆ ಅವರ ಕೇಸನ್ನು ದಾಖಲಿಸೋದಕ್ಕೆ ಅನುಮತಿಯನ್ನು ಕೋರಿ ಮೂವರು ಅರ್ಜಿಯನ್ನು ರಾಜ್ಯಪಾಲರ ಮುಂದೆ ಮನವಿಯನ್ನು ಇಟ್ಟಿದ್ರು. TJ Abraham, Sreemahi Krishna ಮತ್ತು JDS ಕಾನೂನು ಘಟಕದ ಪ್ರದೀಪ್ ಕುಮಾರ್ ಎನ್ನುವರು. ಈ ದೂರುಗಳನ್ನು ಪರಿಶೀಲಿಸಿದ ರಾಜ್ಯಪಾಲರು 6 ಪುಟಗಳ ಆದೇಶವೊಂದನ್ನು ಇವತ್ತು ಹೊರಡಿಸಿದ್ದಾರೆ. ಆ ಆದೇಶದ ಪ್ರತಿಯನ್ನು ಸರ್ಕಾರದ ಮುಖ್ಯ ಕಾರ್ಯದರ್ಶಿಗಳಿಗೆ ತಲುಪಿಸಿದ್ದಾರೆ. ದೂರುದಾರರು ಇವತ್ತು ರಾಜಭವನಕ್ಕೆ ತೆರಳಿದ್ರು. ಪ್ರಾಸಿಕ್ಯೂಷನ್ಗೆ ನೀಡಿರುವ ಅನುಮತಿ ಪತ್ರವನ್ನು ಪಡೆದುಕೊಂಡರು. ಕಾರಣ, ನಾಳೆ ಅವರು ನ್ಯಾಯಾಲಯದಲ್ಲಿ ತಮ್ಮ ಕಾನೂನಿನ ಹೋರಾಟವನ್ನು ಮುಂದುವರಿಸುವುದಾದರೆ, ಆ ಹಂತದಲ್ಲಿ ನ್ಯಾಯಾಲಯ ಬಯಸಿದರೆ ವೇರ್ is the prosecution, ಅಂದರೆ permission to prosecute chief minister ಅಂತ ಕೇಳಿದರೆ ಇಲ್ಲಿದೆ ತಗೊಳ್ಳಿ ಅಂತ ಕೊಡಲಿಕ್ಕೆ ಆ ಪತ್ರ ತೆಗೆದುಕೊಂಡಿರ್ತಾರೆ. ಸಿಎಂಗೆ ಇದರಿಂದ ಸಂಕಷ್ಟ ಎಂಬುದು ಬಹುಜನರ ವ್ಯಾಖ್ಯಾನ. ರಾಜೀನಾಮೆ ನೀಡುವ ಪರಿಸ್ಥಿತಿ ಸೃಷ್ಟಿಯಾಗುತ್ತೆ ಎಂಬುದು ಕೆಲವರ ಲೆಕ್ಕಾಚಾರ.
ಅದೆಲ್ಲ ಆಮೇಲಿನ ಕತೆ, ಹೌದಾ ಅಲ್ವಾ ಅನ್ನಕ್ಕೆ. ಆದರೆ ಅದೆಲ್ಲದಕ್ಕಿಂತ ಮೊದಲು ರಾಜ್ಯಪಾಲರ ಆದೇಶದಲ್ಲಿ ಏನಿದೆ ಎಂಬುದನ್ನು ನೋಡಿ ಬಿಡಬೇಕು.
Yes sir.
All right. ರಾಜ್ಯಪಾಲರ ಆದೇಶ 6 ಪುಟ ಅಂತ ಆವಾಗಲೇ ಹೇಳಿದ್ದೆ. 6 ಪುಟದಲ್ಲಿ ಇರುವಂಥದ್ದು ಬಹು ಮುಖ್ಯವಾಗಿ ಇಷ್ಟು. ಸಿಎಂ ವಿರುದ್ಧದ ದೂರು ಬಂದ ನಂತರ ಅದನ್ನು ಅಧ್ಯಯನ ಮಾಡಿ ಕಾನೂನು ಪರಿಣಿತರ ಅಭಿಪ್ರಾಯಗಳನ್ನು ಪಡೆದುಕೊಂಡು ಸಂಪುಟ ಈ ಕುರಿತಂತೆ ತೆಗೆದುಕೊಂಡ ನಿಲುವುಗಳನ್ನು ಪರಿಶೀಲಿಸಿ ನಾನು ಈ ತೀರ್ಮಾನಕ್ಕೆ ಬಂದಿದ್ದೇನೆ ಅನ್ನೋದು ರಾಜ್ಯಪಾಲರ ಆದೇಶದಲ್ಲಿರುವ ಮಾತು. ಮುಖ್ಯಮಂತ್ರಿಗಳ ವಿರುದ್ಧದ ಆರೋಪದ ವಿಚಾರವಾಗಿ ಎರಡು ಬಗೆಯ ಅಭಿಪ್ರಾಯಗಳಿವೆ ಅಂತ ರಾಜ್ಯಪಾಲರು ಅವರ ಆದೇಶದಲ್ಲಿ ಹೇಳ್ತಾರೆ. ದೂರಿನಲ್ಲಿರುವ ಆರೋಪಗಳನ್ನು ಮೇಲ್ನೋಟಕ್ಕೆ ಪುಷ್ಟೀಕರಿಸುವ ದಾಖಲೆಗಳು ಇವೆ ಅಂತ ರಾಜ್ಯಪಾಲರು ನಂಬಿದ್ದಾರೆ. ತನಿಖೆ ಹೇಗಿರಬೇಕು ಎಂಬುದನ್ನು ಆರೋಪಿತ ವ್ಯಕ್ತಿ ನಿರ್ಧರಿಸುವುದು ಕಾನೂನು ಒಪ್ಪಿತವಲ್ಲ ಅಂತ. That's a fair argument. The accused cannot decide what mode of investigation ಅಥವಾ ಕೋರ್ಟ್ ಪ್ರೊಸೀಡಿಂಗ್ಸ್ ನಡೀಬೇಕು ಅನ್ನೋದನ್ನು ತೀರ್ಮಾನ ಮಾಡ್ಲಿಕ್ಕೆ ಬರಲ್ಲ ಅನ್ನೋದು ಸರ್ವವಿದಿತ, ಎಲ್ಲರಿಗೂ ಗೊತ್ತಿರುವಂತಹ ನ್ಯಾಯ. ಮೂಡ ಅಕ್ರಮದಲ್ಲಿ ಸಿಎಂ ಪಾತ್ರದ ಬಗ್ಗೆ ತಟಸ್ಥ, ವಸ್ತುನಿಷ್ಠ, ನಿಷ್ಪಕ್ಷಪಾತವಾದ ತನಿಖೆ ಆಗಬೇಕು. ತನಿಖೆ ಬೇರೆ, ವಿಚಾರಣೆ ಬೇರೆ, ಎರಡು ಬೇರೆ ಬೇರೆ ಇರಲಿ. ಹಾಗಾಗಿ PCA, Prevention of Corruption Act, ಭ್ರಷ್ಟಾಚಾರ ನಿರೋಧ ಕಾಯ್ದೆಯ ಅನ್ವಯ ಸೆಕ್ಷನ್ 17A ಮತ್ತು ಭಾರತೀಯ ನ್ಯಾಯ ಸಂಹಿತೆಯ ಹೊಸ ಕಾನೂನಿನ ಪ್ರಕಾರ 218ರ ಅಡಿ ಈ ವಿಚಾರಣೆಗೆ ನಾನು ಅನುಮತಿಸಿದ್ದೇನೆ ಅಂತ ಅವರ ಸಾರಾಂಶ ಅವರ ಆದೇಶದಲ್ಲಿ. ಸಿಎಂ ವಿರುದ್ಧದ ದೂರುಗಳನ್ನು ತಿರಸ್ಕರಿಸುವಂತೆ ಸಂಪುಟ ತೆಗೆದುಕೊಂಡ ನಿರ್ಧಾರ, ನಿರ್ಣಯ ಏನಿದೆ ಅದು ಕಾನೂನು ಬಾಹಿರ ಅಂತ ರಾಜ್ಯಪಾಲರು ಹೇಳಿದ್ದಾರೆ. ಏನಕ್ಕೆ ಅದು ಕಾನೂನು ಬಾಹಿರ ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಟ್ಟಿದ್ದಕ್ಕೆ ಅಂತ ಒಂದಷ್ಟು ಹಳೆಯ ಪ್ರಕರಣಗಳನ್ನು ಅವರು ಉಲ್ಲೇಖಿಸಿಕೊಂಡಿದ್ದಾರೆ. 2004ರಲ್ಲಿ ಮಧ್ಯಪ್ರದೇಶ ಸರ್ಕಾರ ವರ್ಸಸ್ ವಿಶೇಷ ಪೊಲೀಸ್ ಘಟಕ ಇನ್ನೊಂದು ಪ್ರಕರಣ, ಆ ಪ್ರಕರಣದ ತೀರ್ಪು ಸುಪ್ರೀಂ ಕೋರ್ಟಿನ ತೀರ್ಪು. ಇಂತಹ ಕೇಸ್ಗಳಲ್ಲಿ ದಾಖಲೆ ಇದ್ದಾಗಲೂ ರಾಜ್ಯಪಾಲರು ವಿವೇಚನಾಧಿಕಾರ ಬಳಸದಿದ್ದರೆ ಸರಿ ಹೋಗಲ್ಲ ಅನ್ನೋದು ಆ ತೀರ್ಪಿನ ಸಾರಾಂಶ 2004ರದ್ದು. ವಿವೇಚನಾಧಿಕಾರವನ್ನು ರಾಜ್ಯಪಾಲರುಗಳು ಬಳಸದೆ ಹೋಗಿಬಿಟ್ಟರೆ ಅಧಿಕಾರ ಅಥವಾ ಕಾನೂನು ಆಡಳಿತ, ಕಾನೂನು ಸುವ್ಯವಸ್ಥೆ ಕುಸಿದು ಬಿದ್ದು ಹೋಗಿಬಿಡುತ್ತೆ ಅಂತ. Because technically, even practically, ರಾಜ್ಯಪಾಲರು is representative, ಅಂದರೆ ರಾಷ್ಟ್ರಪತಿಗಳ ಪ್ರತಿನಿಧಿಯಾಗಿ ಇರುತ್ತಾರೆ. ರಾಷ್ಟ್ರಪತಿಗಳ ಪ್ರತಿನಿಧಿ ಎಂದರೆ ರಾಷ್ಟ್ರಪತಿಗಳು ಈ ಸಂವಿಧಾನದ ಯಜಮಾನರು, ಉಸ್ತುವಾರಿ ಅವರ ಕೈಲಿ, ಅವರೇ ಅದರ ರಕ್ಷಕರು. ಸಂವಿಧಾನದ ಕಾನ್ಸ್ಟಿಟ್ಯೂಷನಲ್ ರಕ್ಷಕರು ಯಾರಪ್ಪ ಅಂದರೆ ಅದು ರಾಷ್ಟ್ರಪತಿಗಳೇ. ಹಾಗಾಗಿ ರಾಜ್ಯಪಾಲರ ಪ್ರತಿನಿಧಿಯಾಗಿ ಬರುವ ರಾಜ್ಯಪಾಲರು ಇಲ್ಲೂ ಕಾನ್ಸ್ಟಿಟ್ಯೂಷನನ್ನು ಎತ್ತಿ ಹಿಡಿಯುವುದು ಅವರ ಕೆಲಸ ಅಂತ ಒಂದು ಲೆಕ್ಕಾಚಾರ. ಹಾಗಾಗಿ ಅದನ್ನು ಹೇಳಿದ್ದಾರೆ. ಅಧಿಕಾರದಲ್ಲಿರುವ ಪ್ರಭಾವಿ ವ್ಯಕ್ತಿಗಳ ವಿರುದ್ಧ ಮೇಲ್ನೋಟಕ್ಕೆ ಸಾಕ್ಷ್ಯ ಲಭ್ಯ ಇದ್ದಾಗಲೂ ತನಿಖೆಗೆ ಅನುಮತಿ ನಿರಾಕರಿಸಿದರೆ ಅದರಿಂದ ಪ್ರಜಾಪ್ರಭುತ್ವ ಅಪಾಯಕ್ಕೆ ಸಿಲುಕುತ್ತದೆ ಅಂತ ಅವತ್ತಿನ ಸುಪ್ರೀಂ ಕೋರ್ಟ್ ತೀರ್ಪಿನ ಉಲ್ಲೇಖ ಇದು. ತಮ್ಮ ವಿರುದ್ಧ ತನಿಖೆ ನಡೆಸಲು ಅವಕಾಶವೇ ಇಲ್ಲ ಎಂಬ ಭಾವನೆಯಿಂದ ಆಳುವ ಮಂದಿಗೆ ಕಾನೂನು ಉಲ್ಲಂಘಿಸಲು ಪ್ರೇರಣೆ ದೊರೆಯುತ್ತದೆ ಎಂಬುದು ಸುಪ್ರೀಂ ಕೋರ್ಟ್ನ ಆ ತೀರ್ಪಿನ ಒಂದು ಆಯ್ದ ಭಾಗ.
ಎಸ್.
ಇದು ಕತೆ. ಎಸ್.
ಸರ್, ಇದರಲ್ಲಿ ಬರುವಂತ ಮುಖ್ಯವಾಗಿ ಈಗ ಪ್ರಾಸಿಕ್ಯೂಷನ್ ಕೊಟ್ಟ ತಕ್ಷಣ ಅವರೇನು ಅಪರಾಧಿನೂ ಅಲ್ಲ, ಏನೂ ಅಲ್ಲ, ತನಿಖೆ ಎದುರಿಸಬೇಕಾಗಿದೆ. ಬಟ್ ರಾಜೀನಾಮೆ ಕೊಡಬೇಕು ಅನ್ನುವಂಥ ಒತ್ತಾಯಗಳ ಕೇಳಿ ಬರ್ತಾ ಇದೆ.
ಅದು ಪೊಲಿಟಿಕಲ್ ಅದು.
ಅಗತ್ಯತೆ ಇದೆಯಾ ಸರ್?
ನೀವು ಅಗತ್ಯತೆ ಇದೆಯಾ ಇಲ್ವಾ ಅಂತ ನನ್ನನ್ನು ಕೇಳಬಾರ್ದು.
ಅಲ್ಲಲ್ಲ ಸರ್, ತನಿಖೆಯನ್ನು ಎದುರಿಸುವಂತ ಸಂದರ್ಭದಲ್ಲಿ ಓಕೆ.
ಅದನ್ನು ನನ್ನನ್ನು ಕೇಳಿದ್ರೆ ಪ್ರಯೋಜನ ಇಲ್ಲ. ಅಗತ್ಯತೆ ಇದೆಯಾ ಇಲ್ವಾ ಅನ್ನೋದು ರಾಜಕಾರಣ. ಕಾನೂನಿನ ಪ್ರಕಾರ ಏನು ಅಂತ ಕೇಳಿದ್ರೆ ಉತ್ತರ ಕೊಡ್ಬೋದು ನಾನು.
ಓಕೆ.
ನೀವು ಅಗತ್ಯತೆ ಇದೆಯಾ ಅಂತ ನನ್ನನ್ನು ಕೇಳಿದ್ರೆ it's a political call.
ಅಲ್ಲ, Okay.
Political ಕಾಲನ್ನು law point ಪಾಲ್ಗಳ ಇದಕ್ಕೆ ತಂದು ಸೇರಿಸಬಾರ್ದು ಯಾವಾಗಲೂ. ಕಾನೂನಿನ ಪ್ರಕಾರ I don't care about politics, because ನನಗೂ ಅದಕ್ಕೂ ಸಂಬಂಧವಿಲ್ಲ. ಅವ್ರು ಏನು ಬೇಕಾದ್ರೂ ಮಾಡ್ಕೊಂಡು ಹಾಳಾಗೋಗ್ಲಿ, ಅದು ಅವ್ರಿಗೆ ಬಿಟ್ಟಿದ್ದಿತ್ತು. ಇನ್ ಕೇಸ್ ಆಫ್ ಲಾ, ಕಾನೂನಿನ ಪ್ರಕಾರ ಪ್ರಾಸಿಕ್ಯೂಷನ್ಗೆ ಅನುಮತಿಯನ್ನು ಕೊಟ್ಟಿದ್ದ ಮಾತ್ರಕ್ಕೆ ಮುಖ್ಯಮಂತ್ರಿ ರಾಜೀನಾಮೆಯನ್ನು ಕೊಡಲೇಬೇಕು ಅಂತ ಎಲ್ಲೂ ಇಲ್ಲ.
ಎಸ್.
ಕೊಡಬಾರದು ಅಂತ ಇದೆ ಅಂತ ನಾನೆಲ್ಲೂ ಹೇಳಿಲ್ಲ. ಅದು ಅವರವರ ನಿರ್ಧಾರಗಳು ನೈತಿಕವಾಗಿ, ಅದು ಅವ್ರವ್ರಿಗೆ ಬಿಟ್ಟಿರೋದು.
ಓಕೆ. ಎಸ್.
ಫಾರ್ ಎಕ್ಸಾಂಪಲ್, ರೈಲ್ವೆ ಆಕ್ಸಿಡೆಂಟ್ ನಡೀತು ಅಂದಾಗ ಯಾರೋ ಒಬ್ಬರು ರಾಜೀನಾಮೆ ಕೊಡ್ಬೋದು, ಕೊಡಲೇಬೇಕು ಅಂತ ಎಲ್ಲೂ ಇಲ್ಲ. ಆಕ್ಸಿಡೆಂಟ್ is an accident ಅಷ್ಟೆ, ಅದು ಅವ್ರ ತೀರ್ಮಾನ. ಹಾಗೆ ಇಲ್ಲುವೆ. ನಂಬರ್ 2, ಏನಾಗುತ್ತೆ ಪ್ರಾಸಿಕ್ಯೂಷನ್ಗೆ ಅನುಮತಿಯನ್ನು ರಾಜ್ಯಪಾಲರು ದಯಪಾಲಿಸಿದ ನಂತರ? ಲಾಜಿಕಲಿ ನಡೆಯಬೇಕಾದ್ದು ನ್ಯಾಯಾಲಯದಲ್ಲಿ ದೂರು ದಾಖಲಾಗಿದ್ದು ಒಪ್ಪಿತವಾಗಿ ಅಥವಾ ನ್ಯಾಯಾಲಯದ ಆದೇಶದ ಪ್ರಕಾರ ಅಥವಾ ಯಾರೋ ವ್ಯಕ್ತಿ ದೂರನ್ನು ತಂದುಕೊಟ್ಟು ಪೊಲೀಸ್ ಠಾಣೆಗೋ ಅಥವಾ ಸಂಬಂಧಿತ ಸಂಸ್ಥೆಗೋ ಕೊಟ್ಟಾಗ ಅದರ ಮೇಲೆ ಪ್ರಾಥಮಿಕ ಮಾಹಿತಿಯ ವರದಿ ರಿಜಿಸ್ಟರ್ ಆಗಬೇಕು, which is FIR. FIR ಅಂದರೆ ಏನು? ತಪ್ಪಿತಸ್ಥರು ಯಾರು ಎಂಬುದು ಅದರಲ್ಲಿ ಗುರುತಾಗಬೇಕು.
ಹೌದು.
ಈ ಪ್ರಕರಣದಲ್ಲಿ ಬಹು ಸಹಜವಾಗಿ ಮುಖ್ಯಮಂತ್ರಿಗಳನ್ನು ತಪ್ಪಿತಸ್ಥರು ಅಂತ ನೇಮಿಸ್ತಾರೆ. ಅಂದರೆ he stands as accused ಅಂತ ಇವ್ರು ಹೇಳ್ತಾರೆ. ಹಾಗಾದರೆ ಆಗ ರಾಜೀನಾಮೆ ಕೊಡಬೇಕಾ? ನೆಕ್ಸ್ಟ್ ಪ್ರಶ್ನೆ, ಎರಡನೇ ಪ್ರಶ್ನೆ ಇದು. ಆಗಲೂ ಕೊಡಲೇಬೇಕು ಅಂತ ಎಲ್ಲೂ ಇಲ್ಲ.
ಆಗಲೂ ಇಲ್ಲ, ಕೊಡಬಾರದು ಅಂತನೂ ಇಲ್ಲ, ಅದು ಪ್ರಶ್ನೆ ಬೇರೆ. ಬಟ್ ಕೊಡಲೇಬೇಕು ಅಂತ ಎಲ್ಲೂ ಇಲ್ಲ. ಕಾರಣ ಅದು ಆರೋಪಿ, ಅಪರಾಧಿ ಅಲ್ಲ ಪ್ರಶ್ನೆ.
ಅಪರಾಧ.
ಸೊ ಈ FIRನ ಆಧಾರದ ಮೇಲೆ ಸಂಬಂಧಿತ ತನಿಖಾ ಸಂಸ್ಥೆ ಅಥವಾ ಪೊಲೀಸಿನವರೋ ಅಥವಾ ಯಾರೋ whoever does the investigation, ತನಿಖೆ ಮಾಡುವವರು ಒಂದು ಹಂತದಲ್ಲಿ ಹೌದು ಇವರು ಮಾಡಿದ್ದಾರೆ ತಪ್ಪು ಎಂದು ಪರಿಭಾವಿಸಿ ಸಾಕ್ಷ್ಯಗಳ ಮೂಲಕ ಅವರನ್ನು ಬಂಧಿಸಿ ಬಿಡಬಹುದು ಅಂತ ಇಟ್ಕೊಳ್ಳೋಣ. ಹಾಗಾದರೆ ಈಗ ಬಂಧನಕ್ಕೆ ಒಳಗಾದಾಗ ರಾಜೀನಾಮೆ ಕೊಡಬೇಕಾ? ಮೂರನೆಯ ಪ್ರಶ್ನೆ. ಕೊಡಬೇಕು ಎಂದು ಎಲ್ಲೂ ಇಲ್ಲ, ಕೊಡಲೇಬಾರದು ಅಂತ ನಾನು ಹೇಳಿಲ್ಲ. ಹಾಗಾಗಿ ಈ ಮೂರು ಹಂತಗಳಲ್ಲಿ ರಾಜೀನಾಮೆಯನ್ನು ಕೊಡಲೇಬೇಕು ಅಂತ ಎಲ್ಲೂ ಇಲ್ಲ.
ಓಕೆ
ಕೊಡಬಾರ್ದು, ಕೊಡಬೇಕು ಅನ್ನೋದು ಅವ್ರಿಗೆ ಬಿಟ್ಟಿರೋದೀಗ ಕಾನೂನಿನ ಪ್ರಕಾರ.
okay yes, but ಒಂದು ಆರ್ಗ್ಯುಮೆಂಟ್ ಒಂದ್ ಕಡೆಗೆ ಬರುವಂಥದ್ದು ಸರ್, ತನಿಖೆ ಒಂದು ಕೇಸ್ ದಾಖಲಾದ ನಂತರ ನಾನು ಅದನ್ನ FIR ಹಾಕಬೇಕಾ ಬೇಡವಾ ಅನ್ನುವಂಥದ್ದು ಇಂಥ ವಿಚಾರದಲ್ಲಿ ಗವರ್ನರ್ ಕೇಳಬೇಕಾಗತ್ತೆ. ಬಟ್ ಇಲ್ಲಿ ಎಲ್ಲೂ ಕೂಡ ಆಗದೇನೆ ಡೈರೆಕ್ಟ್ ದೂರು ಬಂದ ತಕ್ಷಣ ಇಲ್ಲಿ ಹಾಕಿದ.
ಇಲ್ಲ, ಅದಾಮೇಲಿನ ಪ್ರಶ್ನೆ.
ಹಾ,
ಸೊ ಲಾಜಿಕಲಿ ಹಾಗಿದ್ದರೆ ಒಂದು ವೇಳೆ ಮುಖ್ಯಮಂತ್ರಿಗಳ ವಿರುದ್ಧ FIR ದಾಖಲಾಗಿ ಅವರನ್ನ ಆರೋಪಿ ಸ್ಥಾನದಲ್ಲಿ ನಿಲ್ಲಿಸಿ ಅವರನ್ನು ತನಿಖೆ ಪ್ರಾರಂಭವಾದರೆ ಏನು ಆಗ? ಸೊ ಆಗ ರಾಜೀನಾಮೆ ಕೊಡಬೇಕು ಅಂತಿಲ್ಲ, but the another legal question ಹೊರಕ್ಕೆ ಬರುತ್ತೆ ಅದರಲ್ಲಿ ಕಾನೂನಿನ ಪ್ರಕಾರ.
ಏನ್?
ಅದೇನಪ್ಪ ಅಂದರೆ, ಉಳಿದವರು ಪ್ರಶ್ನೆ ಮಾಡುತ್ತಾರೆ, ಸರ್ಕಾರ ಅಂದರೆ ಮುಖ್ಯಮಂತ್ರಿ, ಮುಖ್ಯಮಂತ್ರಿಯ ಕೆಳಗೆ ಅವರ ಆಣತಿಯಂತೆ ರಾಜ್ಯ ಸರ್ಕಾರ ನಡೆದುಕೊಳ್ಳುತ್ತದೆ. ತನಿಖೆಯನ್ನು ಮಾಡುತ್ತಿರುವವರು ಯಾರು? ಈ ಆಣತಿಯನ್ನು ಪರಿಪಾಲಿಸುವ ಅಧಿಕಾರಿಗಳು.
ಎಸ್,
ಆ ಅಧಿಕಾರಿಗಳು ಬಾಸ್ ಮೇಲೆ ಹಿಂಗ್ ಮಾಡ್ತಾರೆ ತನಿಖೆ, ಆಗದು ನಿಷ್ಪಕ್ಷಪಾತವಾಗಿ ತನಿಖೆ ಹೇಗಾಗ್ತದೆ?
ಆಗಲ್ಲ,
ಇದರಿಂದ ಎಸ್ಕೇಪ್ ಆಗಕ್ಕೆ, ಬಚಾವಾಗಕ್ಕಿರೋ ದಾರಿ ಕೋರ್ಟ್ ಮಾನಿಟರ್ಡ್ ಇನ್ವೆಸ್ಟಿಗೇಷನ್ ನಡೀಬೇಕು. ಅದು ಈ ಪ್ರಕರಣದಲ್ಲಿ ನಡೆಯುತ್ತೋ ಇಲ್ವೋ ನಂಗೆ ಗೊತ್ತಿಲ್ಲ, ಲಾರ್ಜ್ಲಿ ನಡೆಯಲ್ಲ, ಇದು ನಡೆಯಲ್ಲ, ಬೇಕಾಗಿಲ್ಲ.
ನಡೆಯಲ್ಲ.
Court will not interfere into ಎಲ್ಲದಕ್ಕೂ ನಾವೇ ಮಾನಿಟರ್ ಮಾಡ್ತೀವಿ ಅಂತ ಕೂರಲ್ಲ ಅವ್ರುಗಳಿಗೆ, ಅವ್ರಿಗೆ ಬೇರೆ ತುಂಬ ಕೆಲಸ ಇರುತ್ತೆ ಬೇರೆ.
ಓಕೆ,
ಹಾಗಾಗಿ ಆ ಪ್ರಶ್ನೆ ಉದ್ಭವ ಆಗತ್ತೆ. ಆ ಪ್ರಶ್ನೆಗೆ ಉತ್ತರವನ್ನು ಆ ಸಂಬಂಧಿತ ವ್ಯಕ್ತಿಗಳೇ ಕಂಡುಹಿಡ್ಕೊಂಡು ಹೇಳಬೇಕಾಗ ಹೇಗೆ ಸಾಧ್ಯ ಅದು? ಫಾರ್ ಎಕ್ಸಾಂಪಲ್ CBI ಮಾಡುತ್ತೆ ಅಂದರೆ ಅದೇ ನಮ್ಮ ಸಂಸ್ಥೆನೇನ್ರಿ, ಕೇಂದ್ರದವ್ರ ಸಂಸ್ಥೆ ಅದು, ನಾನು ಅವ್ರಿಗೆ ಡೈರೆಕ್ಷನ್ ಕೊಡೋಕ್ಕಾಗತ್ತಾ ಅಂತ ಅನ್ಬೋದು ಬೇಕಾರೆ.
ಎಸ್,
ED ಅಂದರೆ ನಂದೇನ್ರಿ ಅಂತ ಅನ್ಬೋದು ಬೇಕಾರೆ, ಬಟ್ it is not ಇಲ್ಲಿ. ಹಾಗಾಗಿ ಆ ಪ್ರಶ್ನೆ ಉದ್ಭವ ಆಗುತ್ತೆ. ಇದು ಒಂದು. ಇನ್ನು ಗವರ್ನರ್ ಚೀಫ್ ಮಿನಿಸ್ಟರ್ ರಾಜೀನಾಮೆ ಕೊಡುವ ಹಂತ ಬರುವುದೇ ಇಲ್ಲವೇ? ಕೊನೆಯ ಪ್ರಶ್ನೆ. ಗೊತ್ತಿಲ್ಲ ನನಗೆ, I have no idea. ಮೊದಲು ವಿವರಿಸಿದ ಮೂರು ಹಂತಗಳಲ್ಲಿ ಅವರು ಕೊಡಲೇಬೇಕು ಅಂತ ಇಲ್ಲ. ಆದರೆ ಇಲ್ಲೊಂದು ಶರ ಇದೆ.
ಏನ್ ಸರ್?
ಶರ ಯಾವುದು? ರಾಜ್ಯಪಾಲರ ಆದೇಶವನ್ನು ಪ್ರಶ್ನೆ ಮಾಡಿ ಮಾನ್ಯ ಮುಖ್ಯಮಂತ್ರಿಗಳೀಗ ನ್ಯಾಯಾಲಯಕ್ಕೆ ಹೋಗುತ್ತಾರೆ.
100% ಹೈಕೋರ್ಟ್ಗೆ ಹೋಗ್ತಾರೆ.
ಹೌದು.
ನನ್ನ ಪ್ರಕಾರ ಅವ್ರು ಸುಪ್ರೀಂ ಕೋರ್ಟ್ಗೆ ಹೋಗಬಾರ್ದು. ಅವ್ರು ಹೋದ್ರೆ ಗೊತ್ತಿಲ್ಲ, ಅದು ಅವ್ರ ಇಷ್ಟ. Because the option of going to Supreme Court should be retained by him. ಹಾಗಾಗಿ ಅವರು ಹೈಕೋರ್ಟ್ಗೆ ಹೋಗ್ತಾರೆ ಅಂತ ಅನ್ಕೊಂಡಿದ್ದೀನಿ. ಹೈಕೋರ್ಟಿನ ತೀರ್ಪು ಏನೇ ಬಂದರೂ ಚಾಲೆಂಜ್ ಮಾಡಲಿಕ್ಕೆ ಜಾಗ ಇರಬಹುದಾಗ ಅವ್ರಿಗೆ ಹೈಕೋರ್ಟ್ಗೆ ಹೋಗ್ತಾರೆ ಅಂತ ಇಟ್ಕೊಳ್ಳೋಣ. This is the danger zone. ಈಗ ಮಾನ್ಯ ಮುಖ್ಯಮಂತ್ರಿಗಳು ರಾಜ್ಯಪಾಲರಿಗೆ ಈ ಪ್ರಾಸಿಕ್ಯೂಷನ್ ಕೊಡುವ ಅಧಿಕಾರವೇ ಇಲ್ಲ ಎಂಬ ವಾದವನ್ನು ಮಂಡಿಸ್ಕೊಳ್ತಾರೆ. ನ್ಯಾಯಾಲಯ ಹೌದು ಅಧಿಕಾರವಿಲ್ಲ ಎಂಬ ನಿರ್ಧಾರಕ್ಕೆ ಬಂದು ಬಿಟ್ಟರೆ he will be a strong man. ಆಗ ಒಂದು ವೇಳೆ ನಮಗೆ ಗೊತ್ತಿಲ್ಲ ನ್ಯಾಯಾಲಯ ಯಾವ ರೀತಿ ಅದನ್ನು ಪರಿಗಣಿಸಿ ತನ್ನ ಮುಂದೆ ಬರುವ ಮಾಹಿತಿ ಮತ್ತು ಸಾಕ್ಷ್ಯ ಅಥವಾ ಪತ್ರಿಕೆ ಅಥವಾ ದಾಖಲೆಗಳನ್ನು ನೋಡಿ ಏನು ತೀರ್ಮಾನ ಕೊಡುತ್ತೋ ನಮಗೆ ಗೊತ್ತಿಲ್ಲ. ಒಂದು ವೇಳೆ ನೋ we cannot interfere ಅಂತ ಅಂದುಬಿಟ್ರೆ his position becomes very weak ಆಗ.
Okay.
That is the point. The resignation pressure will increase. ಆ ಹಂತದಲ್ಲಿ ರಾಜೀನಾಮೆಯ ಒತ್ತಡ ಎದ್ದು ಬಿಡುತ್ತೆ ಮೇಲಕ್ಕೆ.